ದಲಿತರ ಮೇಲಿನ ದೌರ್ಜನ್ಯ ಖಂಡಿಸಿ ಉಪ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಕೆ. ರಾಜ್ಯದಲ್ಲಿ ನಿರಂತರವಾಗಿ ಜರುಗ್ತಾ ಇರುವಂತಹ ದಲಿತರ ಮೇಲಿನ ಹಲ್ಲೆ ಹಾಗೂ ದೌರ್ಜನ್ಯ ಕೊಲೆ ಪ್ರಕರಣಗಳನ್ನು ಖಂಡಿಸಿ ದಲಿತ ಹಕ್ಕುಗಳ ಸಂರಕ್ಷಣಾ ಸಮಿತಿ ಕರ್ನಾಟಕ ಸಂಘಟನೆ ಕೂಡ್ಲಿಗಿ ತಾಲೂಕು ಘಟಕದಿಂದ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಪತ್ರವನ್ನು ನೀಡಲಾಗಿದೆ. ಹೊಸಹಳ್ಳಿ ನಾಡ ಕಚೇರಿಯ ಉಪ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ದಲಿತ ಮುಖಂಡರು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ನೀಡಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ದಲಿತ ಮೇಲಿನ ದೌರ್ಜನ್ಯ ಜರುಗಿರುವ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಸೂಕ್ತ ಕ್ರಮಗಳನ್ನು ಜರೂರಾಗಿ ಜರುಗಿಸಬೇಕು ಅಂತ ಮುಖಂಡರು ಸರ್ಕಾರಕ್ಕೆ ಒತ್ತಾಯಿಸಿದರು. ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಬಯಲು ತುಂಬುರುಗುದ್ದಿ ಎಚ್.ಡಿ. ಚಂದ್ರಪ್ಪ ಮತ್ತು ತಾಲೂಕು ಅಧ್ಯಕ್ಷರಾದ ಕುರಿಹಟ್ಟಿ ಜಿ.ಓಬಣ್ಣ, ತಿಪ್ಪೇಶ, ಪರಸಪ್ಪ ಮತ್ತು ಆನಂದ, ಸುರೇಶ್, ಮಹಾಂತೇಶ, ಬೋರಪ್ಪ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವಿ.ಜಿ.ವೃಷಭೇಂದ್ರ, ಕೂಡ್ಲಿಗಿ.
ಮಾಡಬಾರ್ದು. ಸರ್ಕಾರ ಇಂಥವನ್ನೆಲ್ಲ ಎಚ್ಚೆತ್ಕೊಂಡು ನಮಗೆಲ್ಲ ನ್ಯಾಯ ಕೊಡಿಸ್ಬೇಕು. ಪಕ್ಕದ ಸ್ಥಳೀಯ ಠಾಣೆಗಳಲ್ಲಿ ಕೂಡ ದಲಿತರನ್ನ ಪ್ರತಿ ತಿಂಗಳು ಕರೆದು ದೌರ್ಜನ್ಯಗಳ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ ಪದೇ ಪದೇ. ಈ ರೀತಿ ಆಗಬಾರ್ದು ಅಂತಂದೇಳಿ ದಲಿತರ ಒಂದು ಸಭೆ ಸೇರಿಸಿ ಪ್ರತಿ ತಿಂಗಳು ಯಾವ ಊರಲ್ಲಿ ಯಾವ ರೀತಿ ದೌರ್ಜನ್ಯಗಳಾಗಿದ್ದಾವೆ ಅವ್ರನ್ನ ಕರೆಸ್ಬಿಟ್ಟು ನ್ಯಾಯ ದೊರಕಿಸುವಂಥ ಒಂದು ಕೆಲಸ ಮಾಡ್ಬೇಕಂತಂದೇಳಿ ನಮ್ಮ ಎಲ್ಲ ಮಾತುಗಳನ್ನು ಸ್ಥಳೀಯವಾಗಿ.
ಇವತ್ತು ಏನು ಎಗ್ಗಿಲ್ಲದೆ ದೌರ್ಜನ್ಯಗಳು, ಅತ್ಯಾಚಾರಗಳು ನಡೀತಾ ಇದ್ದಾವೆ, ಅದನ್ನು ನಿಲ್ಲಿಸಬೇಕು. ಏನು SC/ST ಕಾಯ್ದೆಯನ್ನು ಸಡಿಲಗೊಳಿಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ನಮ್ಮ ಮೇಲೆ ಹೆಗ್ಗಿಲ್ಲದೆ ನಡೆಸ್ತಾ ಇದ್ದಾವೆ. ಅದನ್ನು ನಾವು ತೀವ್ರವಾಗಿ ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ಇವತ್ತು ಖಂಡಿಸ್ತಾ ಇದೆ.